Audio Jungle. Audio Jungle.
ಅಧ್ಯಯನ ಕೇಂದ್ರ ಹಾಗೂ ಕಟ್ಟಕಡೆಯ ಒಕ್ಕಲಿಗರ ಸಮಾನ ಮನಸ್ಕರ ಒಟ್ಟು ವೇದಿಕೆಯಿಂದ ನಾವಿಲ್ಲಿ ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ.
ಪ್ರಕಾಶನ
ಇದು ಕರೆದಿರೋ ಉದ್ದೇಶ ಮೀಸಲಾತಿ ಬಗ್ಗೆ, ನಮಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಹೇಳ್ತಾ ಇದ್ದೀವಿ. ನಾವು ಮೀಸಲಾತಿ ಪರವಾಗಿದ್ದೀವಿ, ಮೀಸಲಾತಿ ಬೇಕು. ಸಮಾಜದಲ್ಲಿ ಹಲವು ಸ್ತರಗಳಲ್ಲಿ ಜನಸಮುದಾಯ ಇರ್ತಾರೆ. ಅಶಕ್ತ ಕುಟುಂಬಗಳಿಗೆ ಶಕ್ತಿಯನ್ನು ತುಂಬಿ ಅವ್ರನ್ನ ಉನ್ನತ ಮಟ್ಟಕ್ಕೆ ತರಲಿಕ್ಕೆ ಮೀಸಲಾತಿ ಅವಶ್ಯವಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಂದಿನ ಮೈಸೂರು ಮಹಾರಾಜರು ಕೂಡ ಮೀಸಲಾತಿ ಕೊಟ್ಟಂಥ ಮಾಹಿತಿ ನಮಗೆ ಇದೆ. ಅದರಂತೆ ಆಳುವ ಸರ್ಕಾರಗಳು ಮತ್ತು ಪ್ರಭುತ್ವಗಳು ಒಂದೊಂದು ಸಮಿತಿಗಳನ್ನು ರಚಿಸ್ಕೊಂಡು ಕಾಲ ಕಾಲಕ್ಕೆ ಆಯೋಗಗಳನ್ನು ಮಾಡ್ಕೊಂಡು ಅವು ಕೊಟ್ಟಂಥ ರಿಪೋರ್ಟ್ಗಳ ಮೇಲೆ ಯಾವ್ಯಾವ ಸಮುದಾಯಕ್ಕೆ ಎಷ್ಟೆಷ್ಟು ಮೀಸಲಾತಿ ಕೊಡಬೇಕು, ಏನು ಮಾಡಬೇಕು ಅನ್ನೋದನ್ನು ಮಾಡ್ತಾ ಬಂದಿದೆ. ಅದೇ ಥರದಲ್ಲಿ Third Backward Committee of Commission of Karnataka Justice O Chinnappa Reddy ಆಯೋಗ ಆಯೋಗವನ್ನು ರಚನೆ ಮಾಡಿದರು. ಆ ಜಸ್ಟಿಸ್ ಓ ಚಿನ್ನಪ್ಪ ರೆಡ್ಡಿಯವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರಿಪೋರ್ಟ್ನ ಸಬ್ಮಿಟ್ ಮಾಡಿದರು.
ಮೈಕ್ ಆನ್ ಮಾಡ್ಕೊಳ್ಳಿ ಸರ್.
ಕೇಳಿಸ್ತದೆ, ಮಾತಾಡಿ ಮಾತಾಡಿ.
ಆನ್ ಆಗಿದೆ, ಅವ್ರ ಹತ್ರ ಇಟ್ಕೊಳ್ಳಿ, ಹತ್ರ ಇಟ್ಕೊಳ್ಳಿ.
ಹಾಂ ಹಾಂ, ಪರವಾಗಿಲ್ಲ ಮಾತಾಡಿ.
ಸಾವಿರದ ಒಂಬೈನೂರ ತೊಂಬತ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜಸ್ಟಿಸ್ ಓ ಚಿನ್ನಪ್ಪ ರೆಡ್ಡಿಯವರ ಆಯೋಗದ ರಿಪೋರ್ಟ್ನ ಸರ್ಕಾರ ಒಪ್ಪಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅದರ ಮೇಲೆ ನೇಮಕಾತಿನಲ್ಲಿ, ಅಂದರೆ ಸಂವಿಧಾನದಲ್ಲಿರ್ತಕ್ಕಂಥ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳಲ್ಲಿ ಕಾರ್ಯಾಂಗಕ್ಕೆ ಸಂಬಂಧಪಟ್ಟಂತೆ ಸಿಬ್ಬಂದಿ ನೇಮಕಾತಿಯಲ್ಲಿ ಆ ಒಂದು ಮೀಸಲಾತಿಯ ವರ್ಗಗಳಿಗೆ ಎಷ್ಟೆಷ್ಟು ಕೊಡಬೇಕು ಅನ್ನೋದ ಆದೇಶನ ಮಾಡುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಲ್ಲಿ ಶ್ರೀ ಎಚ್ ಡಿ ದೇವೇಗೌಡರು ಮತ್ತು ಶ್ರೀ ಸಿದ್ದರಾಮಯ್ಯ ಸರ್ ರವರು ಮಂತ್ರಿಗಳಾದಂಥ ಕಾಲದಲ್ಲಿ ಸಿ ಸೆ ನಿ ಎಂಟು ಆದೇಶ ಆಗುತ್ತೆ. ಅದರಂತೆ ಇಲ್ಲಿವರೆಗೂ ಅಂದರೆ ಸುಮಾರು ಮೂವತ್ತು ವರ್ಷಗಳ ಕಾಲ ಅದರ ಆದೇಶದಿಂದ ನಾವು ಮೀಸಲಾತಿನ ಪಡ್ಕಂತ ಎಲ್ಲ ಸ್ತರದಲ್ಲೂ ಬರ್ತಾ ಇದ್ದೀವಿ. ಆದರೆ ಇದ್ದಕ್ಕಿದ್ದಂತೆ ಬಸವರಾಜ ಬೊಮ್ಮಾಯಿಯವ್ರ ಸರ್ಕಾರ ಇನ್ನೇನು ಚುನಾವಣೆ ಹೊತ್ತಿನಲ್ಲಿ ಹೋಗ್ಬೇಕಾದ್ರೆ ಡಿ ಪಿ ಆರ್ನ ಕೆಲವೊಂದು ಅಧಿಕಾರಿಗಳು ಈ ಮೀಸಲಾತಿ ಸಂಬಂಧಪಟ್ಟಂಗೆ ಎಂಟು ಮೂರು ಆರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಆದೇಶ ಹೊರಡಿಸ್ತಾರೆ. ಇದು ಕಟ್ಟಕಡೆಯ ಒಕ್ಕಲಿಗರಿಗೆ ಮತ್ತು ಲಿಂಗಾಯತರಿಗೆ ಮರಣ ಶಾಸನವಾಗಿ ಪರಿಣಮಿಸಿದೆ.
ಇದರ ಅರಿವು ನಮ್ಮ ಸಮುದಾಯದ ನಾಯಕರುಗಳಿಗೆ ಯಾರಿಗೂ ಕೂಡ ಇಲ್ಲ. ಕಾರಣ, ನಮ್ಮ ಒಕ್ಕಲಿಗ ಸಮುದಾಯದಲ್ಲಿ ನಾಲ್ಕು ಸ್ತರದಂಥ ಜನರ ನಾವು ನೋಡಿದ್ವಿ. ನಾವು ಒಂದು ಅಧ್ಯಯನ ಸಂಸ್ಥೆ ಮಾಡ್ಕೊಂಡು ನಮ್ಮಲ್ಲಿ ಏನಾಗಿದೆ, ಇಷ್ಟು ದೊಡ್ಡ ಸಮುದಾಯದಲ್ಲಿ ಏನಾಗಿದೆ ಅಂತ ನಾವು ಆಳಕ್ಕಿಳಿದಾಗ ನಮಗೆ ನಾಲ್ಕು ಥರದ ಸಮುದಾಯದ ಸ್ತರದ ಮುಖಂಡರು ಕಾಣ್ತಾವ್ರೆ. ಮೊದಲನೇ ಸಮುದಾಯ ಸ್ತರದವರು ಮಾನ್ಯ ಶಾಸಕರು, ಸಂಸದರು, ಮಂತ್ರಿಗಳು, ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘ ಉನ್ನತ ನಾಯಕರು ಈ ಸ್ತರದಲ್ಲಿ ಬರ್ತಾರೆ. ಇವರ ಮಕ್ಕಳಾರು ಕೂಡ ಸರ್ಕಾರಿ ಸೇವೆಗೆ ಸೇರದಲ್ಲೇ ಇರ್ತಕ್ಕಂಥ ಕಾರಣದಿಂದ ಇವರು ಯಾರು ಈ ಮೀಸಲಾತಿಯಲ್ಲಿ ಅಂತರಾಳದಲ್ಲಿ ಇಳಿದು ಇದು ಯಾರಿಗೂ ಅನುಕೂಲ ಅನಾನುಕೂಲ ಅನ್ನೋದು ಇವರು ನೋಡೋದಿಲ್ಲ. ಇದು ನಮ್ಮಗಳ ದುರಾದೃಷ್ಟ. ಇದರಿಂದ ನಮಗೆ ತೊಂದರೆಯಾಗಿದೆ. ಎರಡು.